ಇದಕ್ಕೋಸ್ಕರ ನಾವು ಈ ಐದು ಗ್ಯಾರಂಟಿ ಕೊಟ್ಟು, ಈಗ ಬಿಜೆಪಿ ಸರ್ಕಾರ ಇತ್ತು, ಯಡಿಯೂರಪ್ಪನವರು ಇದ್ರು, ಬೊಮ್ಮಾಯಿ ಇದ್ರು. ನಾನು ನಿಮ್ಗೆ ಕೇಳ್ತಾ ಇದ್ದೇನೆ, ಬಿಡಿ ಕುಮಾರಸ್ವಾಮಿ ಸರ್ಕಾರದ ಏನ್ ಲೆಕ್ಕಕ್ಕೆ ಇಟ್ಕೋಬೇಡಿ, ಅದೇನು ಪ್ರಯೋಜನ ಆಗುದಿಲ್ಲ. ಏನ್ ದಳದಿಂದ ಏನು ಮಂಜಣ್ಣ ಗೆಲ್ಲಿಲ್ಲ, ತನ್ನ ಶಕ್ತಿ ಮೇಲೆ ಮಂಜಣ್ಣ ಗೆದ್ದಿದ್ದು, ಏನು ಅವ್ರು ಗೆಲ್ಲಿಲ್ಲ ಬಿಡಿ. ಈಗೂ ಅಷ್ಟೇ, ಅಲ್ಲಿ ಗೆದ್ದಿರೋರೆಲ್ಲ ಏನ್ ದಳದ ಮೇಲೆ ಅವ್ರೇನ್ ಗೆಲ್ಲಿಲ್ಲ, ಅವ್ರವ್ರ ಲೋಕಲ್ ಅವ್ರು ಗೆದ್ಬಿಟ್ಟು ಒಂದು ಹದಿನೆಂಟು ಸೀಟ್ ಅಂತ ಈಗ ಆಗೋವ್ರೆ. ಇರ್ಲಿ, ಅದನ್ನ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ ಈಗ. ಆದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಮೇಲೆ ಅನೇಕ ಬಡವರ ಬದುಕಿಗೋಸ್ಕರ ಈ ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ನಾವು ಬಂದಿದ್ದೀವಿ. ಆದ್ರೆ ಬಿಜೆಪಿ ಯಾವ್ದಾದ್ರು ಒಂದು, ಈಗ ಅನ್ನ ಭಾಗ್ಯ ಕೊಡ್ತಾ ಇದೀವಿ, ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದೀವಿ ಊಟಕ್ಕೆ. ನಿಮ್ಗೆ ಹತ್ತು ಕೆಜಿ ಉಪಯೋಗಿಸ್ತಾ ಇದ್ರೋ, ಐದು ಆಯ್ತಾ ಇದ್ದೋ, ಏಳು ಆಯ್ತಾ ಇದ್ದೋ, ಮೂರು ಆಯ್ತಾ ಇದ್ದೋ, ಅದು ಬೇರೆ ನಿಮ್ಗೆ ಬಿಟ್ಟಿದ್ದು. ಹತ್ತು ಕೆಜಿ ಅಂತೂ ಕೊಡ್ತಾ ಇದ್ದೀವಿ. ಫ್ರೀಯಾಗಿ ಬಸ್ ಕೊಡ್ತಾ ಇದ್ದೀವಿ, ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತಾ ಇದೀವಿ, ಕರೆಂಟ್ ಕೊಡ್ತಾ ಇದ್ದೀವಿ. ಉದ್ಯೋಗ ಇಲ್ಲದ ಹುಡುಗರುಗಳಿಗೆ ಮೂರ್ ಸಾವಿರ ರೂಪಾಯಿ ಗ್ರಾಜುಯೇಟ್ಗೆ ಎರಡು ವರ್ಷ ಗಂಟ ಕೆಲಸ ಹುಡುಗರು ಗಂಟ ಕೊಡ್ತಾ ಇದ್ದೀವಿ. ಇಂತಹ ಯೋಜನೆ ಯಾವ್ದಾದ್ರು ಒಂದು ಬಿಜೆಪಿ ಅವಧಿಯಲ್ಲಿ ಬೊಮ್ಮಾಯಿ ಆಗ್ಲಿ ಯಡಿಯೂರಪ್ಪನವ್ರು ಕೊಟ್ಟು ನಿಮ್ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತ ಯಾವ್ದಾದ್ರು ಹೇಳಿದ್ರಂದ್ರಿ? ಆ ನಿಮ್ ಮುನ್ರಾಜು ಬರೀ ಪುಟ್ಟಿ ಬೇವಿನ ಸೊಪ್ಪು ನಂದೇ ಬೆಳಗೋ ಪೂಜಾರಿ ಅಂತ ಬರೀ ಖಾಲಿ ಟ್ರಂಕ್ ಹಾಕೊಂಡು ಬಂದ, ಖಾಲಿ ಟ್ರಂಕು ಡಬ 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 ಅಂದ್ಬಿಟ್ಟು. ನಾನು ಅದಕ್ಕೆ ಹೇಳೋದು ಕಮಲ ಕೆರೆಯಲ್ಲಿದ್ರೆ ಚೆಂದ ಅಂತ. ಈಗ ಮಂಜಣ್ಣ ಸೋತವ್ರೆ. ಇಲ್ಲಿ ಈ ಕ್ಷೇತ್ರದಲ್ಲಿ ಎಲ್ಲರ ಆಸ್ತಿ ದಾಖಲೆ ಆಗ್ಬೇಕು ಅಂತ ಈ ಖಾತೆ ಎಷ್ಟು ಮಾಡಿಸಿದೆ ಮಂಜಣ್ಣ? ಎಂಟು ಸಾವಿರ ಮಾಡಿಸಿದ್ದಾರೆ. ಈಗಾಗಲೇ ಇಪ್ಪತ್ತೈದು ಲಕ್ಷ ಇದೆ ನಮ್ಮ Bengaluru ನಗರದಲ್ಲಿ, ಐದು ಲಕ್ಷ ಆಗಿದೆ. ಎಲ್ಲರೂ ಕೂಡ ನಿಮ್ಮ ಆಸ್ತಿಗಳ ದಾಖಲೆಗಳನ್ನ ಸರಿ ಮಾಡಿಕೊಳ್ಳಿಕ್ಕೆ ಒಂದು ಐತಿಹಾಸಿಕವಾದಂತಹ ತೀರ್ಮಾನ ಮಾಡಿದ್ದೇನೆ. ನಾನು ಮಂತ್ರಿ ಆಗಿದ್ದೀನಿ, ಅಷ್ಟು ಸುಲಭ ಅಲ್ಲ Bengaluru ಜನಸಂಖ್ಯೆ, ನೀವೆಲ್ಲ ನೋಡ್ತಾ ಇದ್ದೀರಲ್ಲ. ಹಿಂದೆ ಆಗಿದ್ದಾಗ ಎಪ್ಪತ್ತು ಲಕ್ಷ ಇತ್ತು ನಾನು ಮಂತ್ರಿ ಎಸ್ ಎಂ ಕೃಷ್ಣ ಕಾಲದಲ್ಲಿ. ಆಗ ಬಜೆಟ್ ಸಣ್ಣ ಬಜೆಟ್ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ, ಈಗ ನಾಲ್ಕು ಲಕ್ಷ ಎಂಟು ಕೋಟಿ. ಈಗ ನಾನು ದೊಡ್ಡ ದೊಡ್ಡ ಯೋಜನೆ ತೆಗೆದುಕೊಂಡು ಅಲ್ಲಿ ಸಾಲ ಇಲ್ಲಿ ಸಾಲ ಎಲ್ಲ ಎತ್ತಿ ಮೂರ್ನಾಲ್ಕು ವರ್ಷದಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿ Bengaluru ನಗರಕ್ಕೆ ಹಾಕಿ Bengaluru ಗೆ ಒಂದು ಹೊಸ ಶಕ್ತಿ ತುಂಬಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿದ್ದೇವೆ.
ಈಗ ನಿಮ್ ಪಕ್ಕದಲ್ಲಿ ಫ್ಲೈಓವರ್ ಇದೆ, ನೆಲಮಂಗಲ ಗಂಟ ಬಿಜೆಪಿ ಅವರು ಮಾಡಿಸಿದ್ರ? ಮನಮೋಹನ್ ಸಿಂಗ್ ಮಾಡಿದ್ದು. ಏರ್ಪೋರ್ಟ್ ರೋಡ್ ಅಲ್ಲಿ ಕೃಷ್ಣಾಪುರ ಕ್ಷೇತ್ರದಲ್ಲಿದೆ, ಬಿಜೆಪಿ ಅವರು ಮಾಡಿದ್ರಾ? ಮನಮೋಹನ್ ಸಿಂಗ್ ಮಾಡಿದ್ದು. ಹೊಸೂರು ರೋಡ್ ಫ್ಲೈಓವರ್ ಇದೆ, ಅದನ್ನು ಮನಮೋಹನ್ ಸಿಂಗ್, ನಮ್ಮ ಕಮಲ್ನಾಥ್ ಮಂತ್ರಿ ಇದ್ರು, ಅವ್ರು ಮಾಡಿದ್ರು. ಕೋಲಾರ ಇದೆ ಡಬಲ್ ರೋಡು, ಅದು ಕಾಂಗ್ರೆಸ್ ಅವರು ಮಾಡಿದ್ರು. ಯಾವುದೇ ಆಗಲಿ ಇಂಥ ಕಾರ್ಯಕ್ರಮ Bengaluru ನಗರಕ್ಕೆ ಆವತ್ತು ನರಮ್ ಯೋಜನೆ ಅಂತ ಕೊಟ್ಟು ಕೋಟ್ಯಾಂತರ ರೂಪಾಯಿ ಹಣ ಕೊಟ್ಟು ಇವತ್ತು Bengaluru ನ ಇವತ್ತು ಗುರುಸುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಬಂದಿದೆ. ನಿಮ್ಗೆಲ್ಲ ಉದ್ಯೋಗಗಳನ್ನು ಕೊಡಬೇಕು ಹೆಣ್ಮಕ್ಳಿಗೆ. ಮೊನ್ನೆ ತಾನೇ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದೆ. ಒಂದು ಲಕ್ಷ ಹತ್ತು ಲಕ್ಷ ಕೋಟಿ ಬಂಡವಾಳಕ್ಕೆ ನಮ್ಮ ಎಂ ಬಿ ಪಾಟೀಲ್ ಅವರು ಅವರೆಲ್ಲರನ್ನು ಕರೆದು ಬನ್ನಿ ಅಂತೇಳಿ, ಬರೀ Bengaluru ಒಂದಕ್ಕೆ ಅಲ್ಲ, ಇಡೀ ರಾಜ್ಯದ ಎಲ್ಲಾ ಕಡೆ ಇವತ್ತು ನಾವು ಯೋಜನೆಗಳನ್ನ ಉದ್ಯೋಗಗಳ ಸೃಷ್ಟಿ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಹಂಗೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಜನರ ಬದುಕದ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಕಾಂಗ್ರೆಸ್ ಒಂದು ಇತಿಹಾಸ ಇದೆ. ಈಗ ಮೊನ್ನೆ ತಾನೇ ಯುದ್ಧ ನಡೀತು, ನಾನು ಅದ್ರ ಬಗ್ಗೆ ಚರ್ಚೆ ಹೋಗೋದಿಲ್ಲ, ನೀವೆಲ್ಲ ವಾಟ್ಸಪ್ ನೋಡ್ತಾ ಇರ್ತೀರಿ. ಎಲ್ಲ ಇಂದಿರಾ ಗಾಂಧಿ ನೆನೆಸ್ಕೋತಾ ಇದ್ರು, ಇಂದಿರಾ ಗಾಂಧಿ ಇದ್ದಿದ್ರೆ ಏನಾಯ್ತಿತ್ತು ಅಂತ. ಯಾಕೆ? ಒಂದು ಬಲಿಷ್ಠವಾದಂತ ಹೆಣ್ಮಗಳು ನಾಯಕತ್ವವನ್ನು ಕೊಟ್ಟು ಪಾಕಿಸ್ತಾನ ಭಾಗ ಮಾಡಿ, ಬಂಗ್ಲಾ ಮಾಡಿ, ಯುದ್ಧ ಮಾಡಿ ಈ ದೇಶವನ್ನ ಗೆದ್ದಿ ಗೌರವನ ಉಳಿಸಿದ್ರು ಅಂತೇಳಿ. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ತನ್ನ ಪ್ರಾಣ ಬದಿಗೊಟ್ರು, ರಾಜೀವ್ ಗಾಂಧಿ ಅವರು ಪ್ರಾಣ ಬಿಟ್ರು, ಸೋನಿಯಾ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಸ್ಥಾನನ ತ್ಯಾಗ ಮಾಡಿಬಿಟ್ರು. ಯಾರು ಇದ್ದಾರ ಬಿಜೆಪಿಯಲ್ಲಿ? ಪಂಚಾಯತಿಲಿ ನಾವು ಹಂಚ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತೀವಿ ನಾವು. ಹತ್ತು ತಿಂಗಳು, ಹದಿನೈದು ತಿಂಗಳು, ಒಂದ್ ವರ್ಷ ಅಂತ ಮಾಡ್ಬಿಟ್ಟಿರ್ತೀವಿ, ಅದನ್ನೇ ಬಿಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಹಂಗೆ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ನಾಯಕರಲ್ಲಿ ಗಾಂಧಿ ಕುಟುಂಬ ಈ ದೇಶವನ್ನ ಒಗ್ಗಟ್ಟು ಮಾಡಂತದ್ದು, ಕಾಂಗ್ರೆಸ್ನ ಒಗ್ಗಟ್ಟು ಮಾಡಂತದ್ದು, ಕಾಂಗ್ರೆಸ್ಗೆ ತ್ಯಾಗ ಮಾಡಂತದ್ದು ದೇಶಕ್ಕೆ. ಈಗ ನೋಡಿ, ಮೊನ್ನೆ ಯುದ್ಧ ಆದಾಗ ಎಲ್ಲ ಬದಿಗೊಟ್ಟು ಕಾಂಗ್ರೆಸ್ ಪಕ್ಷ ಈ ದೇಶ ಉಳಿಬೇಕು ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ ಮೂರು ಮೀಟಿಂಗ್ ಮಾಡಿ, ನೀವು ಬಿಜೆಪಿಯವರು ನೀವೇನಾದ್ರು ಮಾಡಿ ಭಾರತ ಉಳಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಟ್ಕೊಂಡು. ಬೇರೆ ಯಾರು ಬಿಜೆಪಿ ಮಾಡ್ತಿದ್ರ?
ಬರೀ ಟೀಕೆಗಳನ್ನು ಮಾಡೋರು. ಆದ್ರೆ ತಮ್ಮ ನಾನು ಕೇಳ್ಕೊಳ್ಳೋದು ಇಷ್ಟೇ, ಈಗ ಹೊಸದಾಗಿ ಗ್ರೇಟರ್ Bengaluru ಮಾಡಿದ್ದೀವಿ. ಈ Bengaluru ಬೆಳೀತಾ ಇದೆ, ಇನ್ನ ಬಹಳ ಏರಿಯಾಗಳೆಲ್ಲ ಸೇರಿಸ್ಕೊಳ್ಬೇಕು, ಅದನ್ನು ಮುಂದಕ್ಕೆ ಸೇರ್ತೀವಿ. ಈಗೆಲ್ಲ ಮಂತ್ರಿಗಳೆಲ್ಲ ಕರೆದು ಮೀಟಿಂಗ್ ಮಾಡಿದೀನಿ, ಎಂ ಎಲ್ ಎಗಳೆಲ್ಲ ಕರೆದು ಮೀಟಿಂಗ್ ಮಾಡಿದ್ದೀನಿ. ಇನ್ನೊಂದು ಸಣ್ಣ ಮೀಟಿಂಗ್ ಮಾಡಬೇಕು, ಮೂರು ಮಾಡಬೇಕು, ನಾಲ್ಕು ಮಾಡಬೇಕು, ಐದು ಮಾಡಬೇಕು ಅಂತ ಒಂದು ತೀರ್ಮಾನ ಆಗ್ಬೇಕು. ಒಂದರಿಂದ ಏಳವರೆಗೂ ಅವಕಾಶ ಕೊಟ್ಟಿದ್ದಾರೆ. ಈಗ ಅದನ್ನು ಕೂಡಿ ಈ ವಾರದಲ್ಲಿ ಅದಕ್ಕೊಂದು ತೀರ್ಮಾನನ ಮಾಡ್ತೇನೆ. ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲೆಕ್ಷನ್ ಮಾಡ್ತೀವಿ. ನಾವೇನು ಎಲೆಕ್ಷನ್ ಗೆದ್ದವರಲ್ಲ, ಎಲೆಕ್ಷನ್ ಮಾಡಬೇಕು. ಎಲ್ಲ ಕಾರ್ಪೊರೇಟರ್ಗಳು ಹೊಸಬರು ಬರಬೇಕು. ನನಗೆ ವಿಶ್ವಾಸ ಇದೆ ನಿಮ್ಮ ದಾಸರಳ್ಳಿ ಮುಂದಕ್ಕೆ ಎಂ ಎಲ್ ಎ ಕಾಂಗ್ರೆಸ್, ಕಾರ್ಪೊರೇಟರ್ಗಳು ಕಾಂಗ್ರೆಸ್, ಅದು ಮಾತ್ರ ಗ್ಯಾರಂಟಿ ತಿಳ್ಕೊಳ್ಳಿ. ತಾವು ಮಂಜು ಹೇಳಿದಂಗೆ ನಮ್ಮ ಮಂಜು ಇವತ್ತು ಸೋತಿರ್ಬೋದು, ನಮ್ಮ ಲೆಕ್ಕಕ್ಕೆ ಅವನೇ ನಮ್ಗೆ ಎಂ ಎಲ್ ಎ, ಅದು ತಲೆಯಲ್ಲಿ ಇರ್ಲಿ ನಿಮ್ ತಲೆಯಲ್ಲಿ. ಅವ್ರು ಹೇಳ್ದಂಗೆ ನಾವು ಕೇಳೋದು. ಇವತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.